Hi everyone, welcome back to my channel. ಹತ್ತನೇ ತರಗತಿಯ ಮೊದಲನೇ ಅಧ್ಯಾಯ ಸಮಾನಾಂತರ ಶ್ರೇಢಿಗಳು. ಸೊ ಅದರಲ್ಲಿ ಸಮಾನಾಂತರ ಶ್ರೇಢಿಗಳ ಮೊತ್ತವನ್ನು ಕಂಡುಹಿಡಿಯುವಂತಹ ಉದಾಹರಣೆ ಲೆಕ್ಕಗಳನ್ನು ನೋಡ್ತಾ ಇದ್ವಿ. ಸೊ ಅದರಲ್ಲಿ ಇಪ್ಪತ್ನಾಲ್ಕು, ಇಪ್ಪತ್ತೊಂದು, ಹದಿನೆಂಟು ಈ ಸಮಾನಾಂತರ ಶ್ರೇಣಿಯ ಎಷ್ಟು ಪದಗಳ ಮೊತ್ತ ಎಪ್ಪತ್ತೆಂಟು ಆಗಿದೆ ಪ್ರಶ್ನೆ ಇದು. ಓಕೆ, ಸೊ ಈಗ ಸಮಾನಾಂತರ ಶ್ರೇಣಿ ಕೊಟ್ಟಿದ್ದಾರೆ ಅಂದರೆ ನಾವು ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿ ಬರ್ಕೊಳ್ಳೋಣ. ಏನೇನು ಕೊಟ್ಟಿದ್ದಾರೆ? ಎ ಕೊಟ್ಟಿದ್ದಾರೆ, ಎ is equal to ಇಪ್ಪತ್ನಾಲ್ಕು. ಸೊ ಡಿ ಕಂಡುಹಿಡ್ಕೋಬೋದು. D is equal to A two minus A one. A two ಅಂದರೆ ಇಪ್ಪತ್ತೊಂದು ಮೈನಸ್ ಇಪ್ಪತ್ನಾಲ್ಕು. ಇಪ್ಪತ್ತೊಂದು ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೊಂದು ಹೋದರೆ ನಮ್ಗೆ ಎಷ್ಟು ಬರ್ತೈತಿ? ಮೂರು ಬರ್ತೈತಿ. ಸೊ ಚಿಹ್ನೆ ನೋಡಬೇಕು, ಸಂಖ್ಯೆ ಇಪ್ಪತ್ನಾಲ್ಕು ದೊಡ್ಡದು, ಅದ್ರ ಚಿಹ್ನೆ ಮೈನಸ್ ಇದೆ, ಮೈನಸ್ ಐತೆ. ಎ ಗೊತ್ತು, ಡಿ ಗೊತ್ತಾಯಿತು. ಮತ್ತೇನು ಕೊಟ್ಟಿದ್ದಾರೆ? ಎಷ್ಟು ಪದಗಳ ಮೊತ್ತ ಮೊತ್ತ ಕೊಟ್ಟಿದ್ದಾರೆ ಅಂದರೆ ಎಸ್ ಎನ್ ಕೊಟ್ಟಿದ್ದಾರೆ. S N is equal to ಎಪ್ಪತ್ತೆಂಟು. ಇಲ್ಲಿ ಎಷ್ಟು ಪದ ಪದಗಳ ಅಂದರೆ ಟರ್ಮ್ಸ್ ಅಂತ ಅಲ್ವಾ? ಸೊ ಎನ್ ಅನ್ನು ಕ್ವಶನ್ ಮಾರ್ಕ್ ಹೇಳಿದ್ದಾರೆ, ಎನ್ ಅನ್ನು ಫೈಂಡ್ ಔಟ್ ಮಾಡ್ಬೇಕು ಈಗ ನಾವು, ಅರ್ಥ ಆಯ್ತಾ? ಸೊ ಎನ್ ಫೈಂಡ್ ಔಟ್ ಮಾಡಿದ. ಓಕೆ, ನಿಮ್ಗೆ ಆಲ್ರೆಡಿ ಫಾರ್ಮುಲಾ ಗೊತ್ತಿದೆ. S N is equal to S N is equal to N by two into two A plus N minus one into D. ಇದು ಫಾರ್ಮುಲಾ. ಎಸ್ ಎನ್ ಎಷ್ಟಂತ ಕೊಟ್ಟಿದ್ದಾರೆ? ಇಲ್ಲಿದೆ. ಎಸ್ ಎನ್ ಎಷ್ಟಿದೆ? ಎಪ್ಪತ್ತೆಂಟಿದೆ. ಎಪ್ಪತ್ತೆಂಟು is equal to N ಗೊತ್ತಿಲ್ಲ, ಹಂಗೆ ಬರ್ಕೊಳ್ರಿ, N by two, two into A ಎಷ್ಟು? ಇಪ್ಪತ್ನಾಲ್ಕಿದೆ, ಇಪ್ಪತ್ನಾಲ್ಕು ಬರ್ಕೊಂಡಿದ್ದೀನಿ. ಸೊ ಪ್ಲಸ್ ಎನ್ ಗೊತ್ತಿಲ್ಲ, ಎನ್ ಮೈನಸ್ ಒನ್, ಡಿ ಗೊತ್ತು, D minus three. Okay, so next two ಅನ್ನು ಎಪ್ಪತ್ತೆಂಟು ಹತ್ರ ಬರ್ಕೊಳ್ಳೋಣ. ಅಂದರೆ ಇಲ್ಲಿ is equal to ಈ ಕಡೆಯಿಂದ ಡಿವೈಡೆಡ್ ಬೈ ಇದೆ, is equal to ಈ ಕಡೆ ಬಂದರೆ ಏನಾಗುತ್ತೆ? ಇಂಟು ಆಗುತ್ತೆ. ಎಪ್ಪತ್ತೆಂಟು ಇಂಟು ಎರಡು. ಓಕೆ, ಇನ್ ಎರಡು ಇಪ್ಪತ್ನಾಲ್ಕು ಎರಡಲೆ ನಲವತ್ತ ಎಂಟು ಪ್ಲಸ್ ಇಲ್ಲಿ ನೋಡಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಮೈನಸ್ ಮೂರು N minus into minus plus ಮೂರ ಒಂದಲೇ ಮೂರಾಗುತ್ತೆ. ಸೊ ಮೈನಸ್ ಇದ್ದಾಗ ಕೇರ್ಫುಲ್ಲಾಗಿ ಒಂದು ಸ್ಟೆಪ್ ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ ಮಾಡ್ಕೊಳ್ಳಿ. ನೆಕ್ಸ್ಟ್ ಓಕೆ, ಎಪ್ಪತ್ತೆಂಟು ಎರಡು ಮಲ್ಟಿಪ್ಲೈ ಮಾಡಿದ್ರೆ ಒನ್ ಫಿಫ್ಟಿ ಸಿಕ್ಸ್ ಆಗುತ್ತೆ. Next one fifty six, so two ಇಂದ ಮಲ್ಟಿಪ್ಲೈ ಮಾಡಿ ಟೂ ಹಂಗೆ ಬರ್ಕೊಳ್ಳೋಣ, ಫಾರ್ಟಿ ಏಯ್ಟ್. ಸೊ ಚಿಹ್ನೆಗಳ ಗುಣಾಕಾರ ಮಾಡೋಣ, ಇಲ್ಲಿ ಚಿಹ್ನೆಗಳ ಗುಣಾಕಾರ ಮಾಡೋಣ. ಸೊ ಇಲ್ಲೇನಿದೆ? Plus into minus minus, plus into plus plus ಆಗುತ್ತೆ, minus three N minus three N plus three ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ನೂರ ಐವತ್ತಾರು is equal to two ಇಂದ ಮಲ್ಟಿಪ್ಲೈ ಮಾಡೋಣ. ಎಂಟೆರಡಲೆ ಹದಿನಾರು, ಕೈಲ ಒಂದು, ನಾಲ್ಕೆರಡು ಎಂಟು ಒಂದು ಒಂಬತ್ತು, ಮೈನಸ್ ಮೂರೆರಡಲೆ ಆರು ಎನ್ ಪ್ಲಸ್ ಓಕೆ, ನೂರ ಐವತ್ತಾರು ಎನ್ ನಲವತ್ತೆಂಟು ಮೈನಸ್ ಮೂರು ಎನ್ ಪ್ಲಸ್ ಮೂರು. ಈಗ ಎನ್ನಿಂದ ಇದನ್ನೆಲ್ಲ ಮಲ್ಟಿಪ್ಲೈ ಮಾಡೋಣ. ಎನ್ ಇಂಟು ನಲವತ್ತೆಂಟು ನಲವತ್ತೆಂಟು n plus into minus minus ಮೂರ ಒಂದಲೇ, ಇಲ್ಲೇನಿಲ್ಲ ಅಂದರೆ ಸಹಗುಣಕ ಒಂದಿರುತ್ತೆ, ಮೂರ ಒಂದಲೇ ಮೂರು, n into n n square ಆಗುತ್ತೆ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಮೂರು ಇಂಟು ಎನ್ ಮೂರು ಎನ್ ಆಗುತ್ತೆ. ಓಕೆ, ಸೊ ನೆಕ್ಸ್ಟು ನಾವು ಇದನ್ನ ಈ ಕಡೆ ತೊಗೊಂಬರೋಣ. ನೂರ ಐವತ್ತಾರು, ಸೊ ಮ ಪ್ಲಸ್ ಇದ್ದದ್ದು ಮೈನಸ್ ನಲವತ್ತೆಂಟು ಎನ್, ಮೈನಸ್ ಇದ್ದದ್ದು ಪ್ಲಸ್ ಮೂರು ಎನ್ ಸ್ಕ್ವೇರ್ ಆಕತಿ, ಇದು ಪ್ಲಸ್ ಇದ್ದದ್ದು ಮೈನಸ್ ಮೂರು ಎನ್ ಆಗುತ್ತೆ. ಇಲ್ಲಿ ಮೈನಸ್ ಇದೆ, ಇಲ್ಲಿ ಮೈನಸ್ ಇದೆ, ಸೊ ಅವುಗಳನ್ನು ಕೂಡಿ. So plus A N square ಅಂದರೆ X square plus B X plus C standard ಫಾರ್ಮಿಗೆ ಬರ್ಕೋಬೇಕು. ಫಸ್ಟ್ ಸ್ಕ್ವೇರ್ ಇದ್ದದ್ದು ಬರ್ಕೊಳ್ಳೋಣ. ಮೂರು ಎನ್ ಸ್ಕ್ವೇರ್ ನಲವತ್ತೆಂಟು ಪ್ಲಸ್ ಮೂರು ಕೂಡಿಸಿದ್ರೆ ಐವತ್ತೊಂದಾಗುತ್ತೆ, ಮೈನಸ್ ಐವತ್ತೊಂದು ಎನ್ ಪ್ಲಸ್ ನೂರ ಐವತ್ತಾರು. ಓಕೆ, ಸೊ ನೆಕ್ಸ್ಟ್ ಇದನ್ನ ಮೂರು ಕಾಮನ್ ತೆಗೋಣ. ಇದ್ರೊಳಗೆ ಎಲ್ಲವೂ ಮೂರಿಂದ ಡಿವೈಡ್ ಆಗುತ್ತೆ. ಸೊ ಕಾಮನ್ ತೆಗೆದ್ರೆ ಎನ್ ಸ್ಕ್ವೇರ್ ಮೈನಸ್ ಮೂರ ಒಂದಲೇ ಮೂರು, ಐದರ ಮೂರು ಹೋದ್ರೆ ಎರಡು ಉಳಿತೈತಿ, ಇಪ್ಪತ್ತೊಂದು ಆಕತಿ. ಸೊ ಮೂರು ಏಳೆ ಇಪ್ಪತ್ತೊಂದು ಪ್ಲಸ್ ಮೂರ ಐಲೆ ಹದಿನೈದು, ನೆಕ್ಸ್ಟು ಮೂರೆರಡಲೆ ಆರು. ಓಕೆ, ಸೊ ನಮಗೆ ಗುಣಿಸಿದರೆ ಐವತ್ತೆರಡು ಆಗಬೇಕು. ಎರಡು ಸಂಖ್ಯೆಗಳನ್ನು ಕೂಡಿದ್ರೆ ಕಳೆದ್ರೆ ಹದಿನೇಳು ಆಗಬೇಕು. ಓಕೆನಾ? ಓಕೆ, ಯಾವ ಸಂಖ್ಯೆ ಅಂದರೆ ಹದಿಮೂರು ನಾಲ್ಕಲೆ, ಹದಿಮೂರು ನಾಲ್ಕಲೆ ಐವತ್ತೆರಡು ಆಕತಿ. ಬಟ್ ಇಲ್ಲಿ ನನಗೆ ಮೈನಸ್ ಬೇಕು, ಅಂದರೆ ಮೈನಸ್ ಹದಿನೇಳು ಬೇಕು. ಹಂಗಾದ್ರೆ ಎರಡನ್ನು ಕೂಡಿಸಿ ಮೈನಸನ್ನು ಹಾಕಿ ಎರಡನ್ನು ಕೂಡಿಸಿದ್ರೆ ಮತ್ತು ಮೈನಸ್ಸೇ ಬರುತ್ತೆ ಅಲ್ವಾ? ಸೊ ಎನ್ ಸ್ಕ್ವಯರ್ ಮೈನಸ್, ಕರೆಕ್ಟಾಗಿ ನೋಡಿರಿ, ಮೈನಸ್ ಇಂಟು ಮೈನಸ್ ಗುಣಿಸ್ಬೇಕು. ಎರಡನ್ನು ಗುಣಿಸಿದರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಕತಿ, ಹದಿಮೂರು ನಾಲ್ಕಲ್ಲಿ ಐವತ್ತೆರಡು ಆಕತಿ. ಸೊ ಇವೆರಡನ್ನು ಕೂಡಿದರೆ ಮೈನಸ್ ಹದಿಮೂರು ಮೈನಸ್ ನಾಲ್ಕು ಕೂಡಿಸಿದ್ರೆ ಹದಿನೇಳು ಆಕತಿ, ಮೈನಸ್ಸೇ ಇಡಬೇಕು. ಸೊ ಹದಿಮೂರು ಎನ್ ಮೈನಸ್ ನಾಲ್ಕು ಎನ್ ಪ್ಲಸ್ ಐವತ್ತೆರಡು, ಇವೆರಡರಲ್ಲಿ ಕಾಮನ್ ತೆಗೀರಿ. ಇದರಲ್ಲಿ ಎನ್ ಕಾಮನ್ ತೆಗೆಯೋಣ. ಎರಡು ಎನ್ ಇರ್ತೈತಿ, ಟೂ ಎನ್ ಸ್ಕ್ವೇರ್ ಅಂದರೆ ಟೂ ಎನ್, ಅದರಲ್ಲಿ ಒಂದು ಎನ್ ಹೊರಗೆ ಹೋಯ್ತು, ಮೈನಸ್ ಒಂದು ಎನ್ ಆಲ್ರೆಡಿ ಹೊರಗೆ ತೆಗ್ದಿದ್ದೀನಿ, ಇನ್ನು ಹದಿಮೂರು ಉಳೀತು. ಇಲ್ಲಿ ಮೈನಸ್ ನಾಲ್ಕನ್ನು ಹೊರಗೆ ತೆಗ್ದಿದ್ದೀನಿ, ಎನ್ ಇಷ್ಟ ಉಳೀತು. ಸೊ ನಾಲ್ಕು ಐವತ್ತೆರಡು ಹದಿಮೂರಲೆ. Okay, so next n minus thirteen, next n minus four zero. So n minus thirteen is equal to zero, n minus four is equal to zero. Okay, n is equal to minus thirteen ಈ ಕಡೆ ಬರ್ಕೊಂಡ್ರೆ ಹದ್ ಪ್ಲಸ್ ತರ್ಟೀನ್ ಆಗುತ್ತೆ. N is equal to minus four ಈ ಕಡೆ ಬಂದರೆ ಪ್ಲಸ್ ಫೋರ್ ಆಗುತ್ತೆ. ಎನ್ ಬೆಲೆ ಏನಾದವು ಎರಡು ಬಂದು. ಓಕೆ, ಸೊ ಹಾಗಾಗಿ ಎನ್ನಿನ ಎರಡೂ ಬೆಲೆಗಳನ್ನ ನಾವು ತಗೋಬೇಕಾಗತ್ತೆ, ಯಾಕಂದರೆ ಎಲ್ಲ ಧನ ಪೂರ್ಣಾಂಕಗಳಾಗಿರೋದ್ರಿಂದ ಎರಡು ಕೂಡ ನಾವು ತಗೋಬಹುದು. ಈಗ ನೆಕ್ಸ್ಟ್ ನಮ್ಮ ಪ್ರಶ್ನೆ ಏನಾಗುತ್ತಪ್ಪ ಅಂದ್ರೆ, ನಾಲ್ಕು ಪದಗಳ ಮೊತ್ತ ಅಥವಾ ಮೊದಲ ಹದಿಮೂರು ಪದಗಳ ಮೊತ್ತ ಎಪ್ಪತ್ತೆಂಟು ಆಗ್ಬೋದು. ಮೊದಲು ಇಲ್ಲಿ ಎಷ್ಟಿದೆ, ಎನ್ is equal to ಹದಿಮೂರು ಇದೆ. ಸೊ ಮೊದಲು ಹದಿಮೂರು ಪದಗಳನ್ನು ಕೂಡಿಸಿದ್ರೆ ನಮಗೆ ಏನು ಬರ್ಬೋದು, ಎಪ್ಪತ್ತೆಂಟು ಬರ್ಬೋದು. ಆಲ್ಮೋಸ್ಟ್ ಅಲ್ಲಿ ಎನ್ ಒಂದು ರೀಡಿಂಗ್ಸ್ ಬರಬೇಕು ಅಲ್ವಾ? ಆದರೆ ಇಲ್ಲಿ ಏನಾಗಿದೆ, ಎರಡು, ಎನ್ is equal to ಹದಿಮೂರು ಹೌದು, ನಾಲ್ಕು ಹೌದು. ಅಂದರೆ ಎನ್ ಹದಿಮೂರು ಸಂಖ್ಯೆಗಳನ್ನು ಕೂಡಿದ್ರೆ ನಮಗೆ ಎಪ್ಪತ್ತೆಂಟು ಬರಬಹುದು. ಅಥವಾ ಐದನೇ ಪದದಿಂದ ಹದಿಮೂರನೇ ಪದ ಪದದವರೆಗೆ, ಅಂದ್ರೆ ಐದು ಐದರಿಂದ ನೆಕ್ಸ್ಟ್ ಹದಿಮೂರನೇ ಪದವರೆಗೂ ನಾವೇನು ಮಾಡಿದ್ರೆ ಕೂಡಿದ್ರೆ ಏನಾಗೋದು, ಪದಗಳನ್ನು ಮೊತ್ತ ಸೊನ್ನೆ ಆಗಿರುವ ಕಾರಣ, ಅಂದ್ರೆ ಐದರಿಂದ ಹದಿಮೂರರೊಳಗೂ ನಾವು ಕೂಡ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ಕೆಲವೊಂದ್ಸಲ ನಡುವೆ ಸಮಾನಾಂತರ ಶ್ರೇಣಿಯಲ್ಲಿ ಏನಾಗುತ್ತೆ ಅಂದ್ರೆ ಸೊನ್ನೆ ಬರೋ ಚಾನ್ಸಸ್ಗಳು ಇರ್ತವೆ. ಓಕೆ, ಸೊನ್ನೆ ಬರ್ಬೋದು, ಸೊನ್ನೆ ಆಗ್ಬೋದು ನಡುವೆ ಎಲ್ಲಾದರೂ. ಓಕೆ, ಇದರಲ್ಲಿ ಎ ಧನಾತ್ಮಕ ಮತ್ತು ಡಿ ಋಣಾತ್ಮಕವಾಗಿರೋದ್ರಿಂದ ಅಂದ್ರೆ ಎ ಬೆಲೆ ಏನಾಗಿದೆ ಇಲ್ಲಿ ಇಪ್ಪತ್ನಾಲ್ಕಿದೆ, ಡಿ ಬೆಲೆ ಏನಾಗಿದೆ ಹೇಳಿ ಮೈನಸ್ ಇದೆ. ಅಂದ್ರೆ ಡಿನ ಬೆಲೆ ಮೈನಸ್ ಆಗಿರೋದ್ರಿಂದ ಕೆಲವೊಂದು ಸಮಾನಾಂತರ ಶ್ರೇಣಿ ಬರಿತಾ ಹೋದಾಗ ಕೆಲವೊಂದು ಹತ್ರ ಏನಾಗುತ್ತೆ ಸೊನ್ನೆ ಬರೋ ಚಾನ್ಸಸ್ ಇರುತ್ತೆ. ಅರ್ಥ ಆಗೈತಾ? ಸೊ ಹಾಗಾಗಿ ಸೊನ್ನೆ ಸೊನ್ನೆಗಳು ಬ ಬರೋದ್ರಿಂದ ನೆಗೆಟಿವ್ ಟರ್ಮ್ ಬರೋದ್ರಿಂದ ಅಲ್ಲಿ ಕ್ಯಾನ್ಸಲ್ ಆಗಿ ಏನಾಗುತ್ತಪ್ಪ ಅಂತಂದರೆ ಪದಗಳು ಏನಾಗುತ್ತೆ, ಸೊ ಎರಡು ಸಂಖ್ಯೆಗಳನ್ನು ಮೊತ್ತಗಳು ಕೂಡಿದಾಗ ಎಪ್ಪತ್ತೆಂಟು ಎಪ್ಪತ್ತೆಂಟು ಬರೋ ಅಂಥ ಸಂಭವಗಳು ಜಾಸ್ತಿ ಇರುತ್ತೆ. ಅದಕ್ಕೆ ಇಲ್ಲಿ ಎನ್ನಿನ ಬೆಲೆ ಎರಡು ಬಂದಿದ್ದಾವೆ. ಓಕೆ ಓಕೆ ನೆಕ್ಸ್ಟು ಹದಿನಾಲ್ಕನೇ ಪ್ರಶ್ನೆ, ಮೊತ್ತ ಕಂಡುಹಿಡಿಯಿರಿ. ಮೊದಲ ಸಾವಿರ ಧನ ಪೂರ್ಣಾಂಕಗಳ ಮೊತ್ತವನ್ನು ಈಗ ಕಂಡುಹಿಡಿಯಬೇಕು. ಸೊ ಧನ ಪೂರ್ಣಾಂಕಗಳ ಮೊತ್ತ ಅಂದರೆ ಏನೋ ನಿಮ್ಗೆ ಆಲ್ರೆಡಿ ಗೊತ್ತಿದೆ. So S is equal to already ಗೊತ್ತಿದೆ ಮೊತ್ತ ಅಂದರೆ ಎಸ್ is equal to ಸಾವಿರ ಧನ ಪೂರ್ಣಾಂಕಗಳು ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ಅಪ್ ಟು ಎಲ್ಲಿವರೆಗೂ ಸಾವಿರ. ಇಲ್ಲೇನಾಗಿದೆ ಫಾರ್ಮುಲಾ ಆಲ್ರೆಡಿ ಗೊತ್ತಿದೆ ನಿಮಗೆ. S N is equal to N by two A plus L. ಯಾಕಪ್ಪ ಎ ಪ್ಲಸ್ ಎಲ್ ಹಾಕೊಂಡ್ವಿ ಅಂತಂದರೆ ಇಲ್ಲಿ ಕೊನೆಯ ಪದ ಕೊಟ್ಟಿದ್ದಾರೆ, ಮೊದಲನೇ ಪದ ಗೊತ್ತು, ಅದಕ್ಕೆ ನಾನು ಎ ಪ್ಲಸ್ ಎಲ್ ಫಾರ್ಮುಲಾ ಹಾಕ್ಕೊಂಡಿದ್ದೀನಿ. ಓಕೆ, ಎಸ್ ಎಷ್ಟನೇ ಪದಗಳು ಸಾವಿರ ಪದಗಳು is equal to so N ಅಂದ್ರೆಷ್ಟು ಸಾವಿರ ಡಿವೈಡೆಡ್ ಬೈ ಎರಡು, ಎ ಅಂದ್ರೆಷ್ಟು ಒಂದು ಪ್ಲಸ್ ಕೊನೆಯ ಪದ ಎಷ್ಟಿದೆ ಸಾವಿರ ಇದೆ. Okay, so is equal to so ಹೊಡಿರೀಗ. So two ಒನ್ಸ ಎರಡು ಒಂದ್ಲೆ ಎರಡು ಐದು ಹತ್ತು ಸೊನ್ನೆ ಸೊನ್ನೆ ಅಂದರೆ ಐದುನೂರು. ಓಕೆ, ಬ್ರಾಕೆಟ್ ನೂರ ಪ್ಲಸ್ ಒಂದು ನೂ ಸಾರಿ ಸಾವಿರದ ಪ್ಲಸ್ ಒಂದು ಸಾವಿರದ ಒಂದು. ಸೊ ಮಲ್ಟಿಪ್ಲಿಕೇಶನ್ ಮಾಡಿ, ಮಲ್ಟಿಪ್ಲಿಕೇಶನ್ ಮಾಡಿದಾಗ ಆನ್ಸರ್ ಎಷ್ಟು ಬರುತ್ತೆ ಐದು. ಮಲ್ಟಿಪ್ಲಿಕೇಶನ್ ಮಾಡಿದರೆ ಐದು ಲಕ್ಷದ ಐದುನೂರು ಬರುತ್ತೆ. ಬೇಕು ಅಂದರೆ ಇಲ್ಲಿ ಮಲ್ಟಿಪ್ಲಿಕೇಶನ್ ಮಾಡಿ ನೋಡಿ. ಓಕೆ, ಒಂದು ಸಾವಿರದ ಒಂದು ಇಂಟು ಐನೂರು, ಸೊನ್ನೆ ಬಿಡಿ, ಜಸ್ಟ್ ಇಷ್ಟೇ ಮಲ್ಟಿಪ್ಲೈ ಮಾಡಿ. ಐದು ಸೊನ್ನೆ ಸೊನ್ನೆ ಐದು, ಇಲ್ಲಿ ಎರಡು ಸೊನ್ನೆ ಇರೋದ್ರಿಂದ ಎರಡು ಸೊನ್ನೆ ಬರೀರಿ, ಫಿನಿಶ್. ಓಕೆ, ಸೊ ಆನ್ಸರು ಐದು ಲಕ್ಷದ ಐದು ನೂರು. ಓಕೆ, ಸೊ ನೆಕ್ಸ್ಟು ಎರಡನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಏನು ಕೇಳಿದಾರಪ್ಪ ಅಂತಂದರೆ ಮೊದಲ n ಧನ ಪೂರ್ಣಾಂಕಗಳ ಮೊದಲ ಮೊದಲ n ಧನ ಪೂರ್ಣಾಂಕಗಳು ಮೊದಲ ಎನ್ ಧನ ಪೂರ್ಣಾಂಕಗಳು. ಓಕೆ, ಸೊ ಎನ್ ಧನ ಪೂರ್ಣಾಂಕಗಳು ಅಂದರೆ ಎಲ್ಲ ಧನ ಸಂಖ್ಯೆಗಳು ಅಂತ. ಇಲ್ಲಿ ಕೂಡ ನಾವೇನಂತ ತಗೊಂತೀವಿ? S n is equal to one plus two plus three plus up to ಎಲ್ಲಿ ಎನ್ವರೆಗೂ, ಎಲ್ಲಿ ಅಂತ ಆಗಿರಲಿ, ಎನ್ ಅಂತ ತೊಗೊಂಡು ಧನ ಪೂರ್ಣಾಂಕಗಳು ಎನ್ ಅಂತ ಕೇಳಿದ್ರೆ ಸೊ ಎನ್ ತೊಗೊಂಡಿದ್ದೇವೆ. A is equal to one ತೊಗೊಂಡಿದ್ದೀನಿ. ಕೊನೆಯ ಪದ L is equal to n ತೊಗೊಂಡಿದ್ದೀನಿ. ಫಾರ್ಮುಲಾ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಏನಿದೆ formula? S n is equal to n by two a plus l. ಇದು ಫಾರ್ಮುಲಾ ಅಲ್ವಾ? ಇಲ್ಲಿ S n is equal to n by two a ಅಂದ್ರೇನು? ಒಂದು ಪ್ಲಸ್ ಎಲ್ ಜಾಗದಾಗ ಏನೈತಿ? ಎನ್ ಇದೆ. ಎಲ್ ಜಾಗದಾಗ ಏನಿದೆ? ಎನ್ ಇದೆ. ಸೊ ಎನ್ ಹಾಕ್ಕೊಂಡ್ವಿ. ಓಕೆ, ಇದರ ಆಗ್ಬೋದು ಅಥವಾ ಸೊ ಎನ್ನನ್ನು ನಾವು ಈ ಕಡೆನೂ ಕೂಡ ತಗೋಬಹುದು. ಓಕೆ, ಸೊ ನೆಕ್ಸ್ಟ್ ಅಥವಾ n into n plus one divided by two ಹಿಂಗೂ ಬರ್ಕೋಬೋದು. ಹಿಂಗಾರ ಬರ್ಕೋಬೋದು ಅಥವಾ ಹಿಂಗೂ ಬರ್ಕೋಬೋದು. ಸೊ ಮೊದಲೇ ಎನ್ ಧನ ಪೂರ್ಣಾಂಕಗಳ ಮೊತ್ತ ಏನಾಗಿರ್ತೈತಿ? N into n plus one by two ಅಥವಾ n by two into one plus n ಕೂಡ ಆಗಿರ್ತೈತಿ. Thank you for supporting me. Thank you for watching my video. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನನ್ನ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ತಾರೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ thank you ಹೇಳ್ತಾ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ ನೋಡಿ ಫಾರ್ my supporting. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನನಗೆ ಸಪೋರ್ಟ್ ಸಿಕ್ಕಂಗಾಗುತ್ತೆ. Please give me one comment, like, share. Okay, so ವಿಡಿಯೋದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ನಿಮ್ಮ ಕಮೆಂಟನ್ನು ಮಾಡಿ. ಓಕೆ, ಸೊ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಶೇರ್ ಮಾಡಿ. ಓಕೆ, ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲದ್ರೆ okay. So thank you once again.